ನಮಗೆ 1/4/2018 ಇಂದ ಫೈನಾನ್ಷಿಯಲ್ ಬೆನಿಫಿಟ್ ಅನ್ನ ಕೊಟ್ಟರು. ಅಲ್ಲಿಂದ ನಮಗೆ ನಂತರದಲ್ಲಿ ಪೇ ಕಮಿಷನ್ ರಚನೆ ಆಗಬೇಕಾಗಿತ್ತು. ಏನೇನು ಹಿಂದೆ ಆಯ್ತು, ವಿಳಂಬ ಆಯ್ತು, ಮತ್ತು ಹೋರಾಟ ಮಾಡಿದ್ವಿ, ಅದೆಲ್ಲ ಆಯ್ತು, ಅದೆಲ್ಲ ನಿಮಗೆ ಗೊತ್ತಿರುವಂತ ವಿಚಾರ. ಆದ್ರೆ ಬಸವರಾಜ ಬೊಮ್ಮಾಯಿ ಅವರಿದ್ದಾಗ 5 ವರ್ಷ ಕರೆಕ್ಟಾಗಿ ರಚನೆ ಮಾಡಿದ್ರು, 6 ತಿಂಗಳು ಟೈಮ್ ಕೊಟ್ಟರು. ಮತ್ತೆ ಸರ್ಕಾರ ಜೂನ್ಗೆ ಅವ್ರಿಗೆ ವರದಿಯನ್ನು ಕೊಡಬೇಕಾಗಿತ್ತು. ಮತ್ತೆ ಸರ್ಕಾರ ಬಂದಾಗ ಮತ್ತೆ 6 ತಿಂಗಳು ನವೆಂಬರ್ವರೆಗೆ ಎಕ್ಸ್ಟೆನ್ಷನ್ ಮಾಡ್ತು. ಮತ್ತೆ ನವೆಂಬರ್ ಆದ್ಮೇಲೆ ಇವತ್ತಿನ ಸರ್ಕಾರ ಮತ್ತೊಮ್ಮೆ 6 ತಿಂಗಳು ಮಾರ್ಚ್ 15ರವರೆಗೆ ಕೂಡ ಮತ್ತೊಮ್ಮೆ ಆ ಡೇಟ್ ಅನ್ನ ಎಕ್ಸ್ಟೆನ್ಷನ್ ಮಾಡಿದೆ. ಒಂದು ಪೇ ಕಮಿಷನ್ಗೆ ಒಂದೇ ಸಲ ಎಕ್ಸ್ಟೆನ್ಷನ್ ಆಗಿದ್ದು ಕೂಡ ನಾವು ಇತಿಹಾಸದಲ್ಲಿ ನೋಡ್ತೇವೆ. ಆದ್ರೆ ಈ ವೇತನ ಆಯೋಗಕ್ಕೆ 2 ಬಾರಿ ಎಕ್ಸ್ಟೆನ್ಷನ್, 1 ವರ್ಷ ಎಕ್ಸ್ಟೆನ್ಷನ್ ಅನ್ನ ಸರ್ಕಾರ ಕೊಟ್ಟಿದೆ. ಹಾಗಾದ್ರೆ 1 ವರ್ಷ ವಿಳಂಬ ಆಗ್ತಾ ಇದೆ, ಇರ್ಲಿ, ಸಂತೋಷ, ಅದಿರ್ಲಿ, ಅದು ಬೇರೆ ವಿಚಾರ. ಆದ್ರೆ 17% ನಾವು IR ಅನ್ನ ತೆಗೆದುಕೊಳ್ಳದೆ ಇದ್ದಿದ್ರೆ ನಮ್ಮ ಕತೆ ಏನಾಗ್ತಿತ್ತು ಅನ್ನೋದನ್ನ ಒಂದೊಮ್ಮೆ ನೀವೆಲ್ಲ ಆತ್ಮಾವಲೋಕನ ಮಾಡ್ಕೊಳ್ಬೇಕು. ಎಲ್ಲ ನೌಕರಿಗೂ ಕೂಡ ಈ ವಿಚಾರ ತಿಳಿಸ್ಬೇಕಾಗ್ತದೆ. ಅವತ್ತೇನಾದ್ರೂ 17% IR ಅನ್ನ ನಾವು ತೆಗೆದುಕೊಳ್ಳದೆ ಇದ್ದಿದ್ರೆ ಇವತ್ತಿನ ಪರಿಸ್ಥಿತಿಯಲ್ಲಿ ನಮ್ಮ ಕೈ ತಗೊಳ್ಳೋಕ್ಕಾಗ್ತಿತ್ತ? ಪೇ ಕಮಿಷನ್ ಡೇಟ್ ಎಕ್ಸ್ಟೆನ್ಷನ್ ಆಗ್ತಿದೆ, ಕಾರಣಗಳು ಏನು ಎತ್ತ ಅನ್ನುವಂಥದ್ದು, ರಾಜ್ಯದ ಸ್ಥಿತಿಗತಿ ಇರ್ಬೋದು, ಇದೆಲ್ಲದೂ ಕೂಡ ನಾವೆಲ್ಲ ಅಧಿಕಾರಿಗಳು ನೌಕರರು ಗೊತ್ತಿರ್ತದೆ. ಸೊ ಆದ್ರೆ ಸ್ನೇಹಿತರೆ, ಈ ಒಂದು ಕಾರಣಕ್ಕಾಗಿ ನಾವು ಯಾವ ತೀರ್ಮಾನವನ್ನ ತೆಗೆದುಕೊಳ್ಬೇಕು ಅನ್ನುವಂತ ಕಾರಣಕ್ಕಾಗಿ ನಾವು ಇವತ್ತೆಲ್ಲ ಇಲ್ಲಿ ಕೂತಿದ್ದೇವೆ. ಇವತ್ತು ಪೇ ಕಮಿಷನ್ ಬಗ್ಗೆ ಇಮಿಡಿಯೇಟ್ ಇಂಪ್ಲಿಮೆಂಟ್ ಆಗಬೇಕು. ಆದ್ರೆ ವಾಸ್ತವವಾಗಿ ಹೇಳ್ತೇನೆ, ಪೇ ಕಮಿಷನ್ ಅಲ್ಲಿ ಬಹುಶಃ ಕೆಲಸ ಎಲ್ಲ ಮುಗಿದಿದೆ ಅನ್ನುವಂತ ರಿಪೋರ್ಟ್ ಕೂಡ ನಮಗೆ ಕೂಡ ಇದೆ. ಆದ್ರೆ ಸರ್ಕಾರಗಳು ಯಾವುದೇ ಪೇ ಕಮಿಷನ್ ರಿಕ್ವೆಸ್ಟ್ ಇಲ್ಲದೆ ಸರ್ಕಾರ ಡೇಟ್ ಅನ್ನ ಎಕ್ಸ್ಟೆನ್ಷನ್ ಮಾಡೋದು ನಮ್ಗೆಲ್ಲ ಕೂಡ ಗೊತ್ತಿದೆ. ಈಗ ಮಾರ್ಚ್ 15, ಲಾಸ್ಟ್ ಮಾರ್ಚ್ 11ಕ್ಕೆ central government election notification fix ಆಯಿತು, ಲೋಕಸಭಾ ಎಲೆಕ್ಷನ್. ಬಹುಶಃ ನನಗೆ ತಿಳಿದ ಪ್ರಕಾರ ಇವತ್ತು ಕೇಂದ್ರ ಸರ್ಕಾರ ಹೇಳ್ತಾ ಇದೆ, ಸಂಪೂರ್ಣವಾಗಿರುವಂತ ಫುಲ್ ಫ್ಲೆಡ್ಜ್ಡ್ ಬಜೆಟ್ ನಾವು ಮಾಡೋದಿಲ್ಲ, ಪಾರ್ಷಿಯಲ್ ಬಜೆಟ್ ಅನ್ನ ನಾವು ಅಷ್ಟೇ ಮಾಡ್ತೀವಿ, ಬೇರೆ ಲೇಖಾನುದಾನಕ್ಕಷ್ಟೇ ಬಜೆಟ್ ಮಾಡ್ತೀವಿ ಅನ್ನೋದನ್ನ ನಿರ್ಮಲಾ ಸೀತಾರಾಮನ್ ಹೇಳಿದ್ದಾರೆ. ಹಾಗಾಗಿ ನಮ್ಗೆಲ್ಲ ಅನ್ಸುತ್ತೆ ಇನ್ ಟೈಮ್ ಅಲ್ಲಿ ಸೆಂಟ್ರಲ್ ಎಲೆಕ್ಷನ್ ಕೂಡ ಪಾರ್ಲಿಮೆಂಟ್ ಎಲೆಕ್ಷನ್ ಆಗುತ್ತೆ, ಯಾವುದೇ ಕಾರಣಕ್ಕೆ ಡೇಟ್ ಎಕ್ಸ್ಟೆನ್ಷನ್ ಮಾಡೋದಿಲ್ಲ ಅನ್ನೋದು ನಮ್ಗೆ ಕೂಡ ಅರ್ಥ ಆಗುತ್ತೆ. ಅದ್ರ ಪ್ರಕಾರ ಮಾರ್ಚ್ 11ಕ್ಕೆ ಲಾಸ್ಟ್ ನೋಟಿಫಿಕೇಶನ್ ಆಗಿತ್ತು. ಮಾರ್ಚ್ 11ಕ್ಕೆ ಏನಾದ್ರೂ ನೋಟಿಫಿಕೇಶನ್ ಆದ್ರೆ ನಮ್ಮ ರಿಪೋರ್ಟ್ ಅನ್ನ ಪೇ ಕಮಿಷನ್ ಮಾರ್ಚ್ 15ರೊಳಗೆ ಕೊಟ್ರೆ 15 ನಂತರ ರಿಪೋರ್ಟ್ ಅನ್ನ ಸರ್ಕಾರಕ್ಕೆ ಕೊಡ್ಲಿಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ. ಕಾರಣ ನೀತಿ ಸಂಹಿತೆ ಇರುತ್ತೆ. ಅದಾಯ್ತು, ಮೇ ಎಂಡ್ವರೆಗೆ MP election ಆಗುತ್ತೆ. ಜೂನ್ ಜುಲೈನಲ್ಲೆಲ್ಲ ಕೂಡ ವಿಧಾನ ಪರಿಷತ್ತಿಂದ 7 ಕಾನ್ಸ್ಟಿಟ್ಯೂನ್ಸಿ ಎಲೆಕ್ಷನ್ ಆಗುತ್ತೆ. ಅವಾಗಲೂ ನೀತಿ ಸಂಹಿತೆ ಇರುತ್ತೆ. 7 ಕಾನ್ಸ್ಟಿಟ್ಯೂನ್ಸಿ ಅಂದ್ರೆ ಸುಮಾರು 16-17 ಜಿಲ್ಲೆಗಳು ಆ ವ್ಯಾಪ್ತಿಗೆ ಬರ್ತವೆ. ಕೋಲಾರದಿಂದ ದಾವಣಗೆರೆವರೆಗೆ, ಶಿವಮೊಗ್ಗದಿಂದ ಮಡಿಕೇರಿವರೆಗೆ, ಮೈಸೂರಿಂದ ಈ ಭಾಗ ಎಲ್ಲದೂ ಕೂಡ ಆ ನೀತಿ ಸಂಹಿತೆ ವ್ಯಾಪ್ತಿಗೆ ಬರ್ತದೆ. ಜೂನ್ ಜುಲೈ ಆಗತ್ತೆ. ಅದಾದ್ಮೇಲೆ ಈಗ ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಎಲ್ಲ ಹೇಳಿದೆ ತಾಲೂಕ್ ಪಂಚಾಯತ್, ಕಾರ್ಪೊರೇಷನ್ ಎಲೆಕ್ಷನ್ ಮಾಡಬೇಕು ಅಂತೇಳಿ. ಅದೆಲ್ಲ ನೋಟಿಫಿಕೇಶನ್ ಸ್ಟಾರ್ಟ್ ಆದ್ರೆ ನವೆಂಬರ್ ಡಿಸೆಂಬರ್ ವರೆಗೆ ನೀತಿ ಸಂಹಿತೆಗಳ ಕಾಲ ಪರ್ವಗಳು ನಡೆದು ಹೋಗ್ತದೆ. ಆದ್ರೆ ಈ ಸಂದರ್ಭದಲ್ಲಿ ವರದಿಯನ್ನು ತೆಗೆದುಕೊಳ್ಳಿಕ್ಕೆ ಅವಕಾಶ ಇಲ್ಲ, ಅನುಷ್ಠಾನಗೊಳಿಸಲಿಕ್ಕೆ ಕೂಡ ಕಾಲಾವಕಾಶಗಳಿಲ್ಲ. ಸೊ ಏನ್ ಮಾಡ್ಬೇಕು ಈ ಸಂದರ್ಭದಲ್ಲಿ ಎನ್ನುವಂತ ಒಂದು ದೊಡ್ಡ ಸಂಕಷ್ಟದ ಪರಿಸ್ಥಿತಿಯಲ್ಲಿ ನಾವು ನೀವು ಸೇರಿದ್ದೇವೆ. ರಾಜ್ಯದಲ್ಲಿರುವಂತಹ ಸುಮಾರು ಈ ಒಂದು ಸೌಲಭ್ಯವನ್ನು ಪಡೆಯುವಂತ 12 ಲಕ್ಷ ನೌಕರರು, ಸರ್ಕಾರಿ ನೌಕರರು, ನಿವೃತ್ತ ನೌಕರರು ಕೂಡ ಈ ಒಂದು ಜಿಜ್ಞಾಸೆಯಲ್ಲಿ ನಾವು ಸೇರಿದ್ದೇವೆ. ಇದಕ್ಕೆ ನಾವೇನ್ ಮಾಡ್ಬೇಕು ಅನ್ನುವಂತ ಒಂದು ಚಿಂತನ ಮಂಥನ ಮಾಡುವಂತ ಇದು ಪ್ರಮುಖವಾಗಿರುವಂತ ವೇದಿಕೆ ಅನ್ನುವಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ತಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ನಾವು ಹಾಗೆ ಚರ್ಚೆಗಳನ್ನು ಮಾಡ್ತಾ ಇದ್ವಿ, ಏನ್ ಮಾಡ್ಬೇಕು ಇದಕ್ಕೆ, ಏನ್ ಮಾಡ್ಬೇಕು? ಬಹಳ ಜನ ಹೇಳ್ತಾ ಇದ್ರು, ಅಧ್ಯಕ್ಷ ಹೋರಾಟ ಮಾಡ್ಬಿಡೋಣ, ನಾವು ಸ್ಟ್ರೈಕ್ ಮಾಡ್ಬಿಡೋಣ. ನೋಡ್ರಿ ಹೆಂಗೆ ಮಾರ್ಚ್ 1ನೇ ತಾರೀಕು ಸ್ಟ್ರೈಕ್ ಮಾಡಿದ್ವಿ, ಸರ್ಕಾರ ನಡ್ಗೋಗ್ಬಿಡ್ತು, ನಿಮ್ಮನ್ನ ಮಾತುಕತೆ ಕರೀತು, ರಾತ್ರೆಲ್ಲ ಮೀಟಿಂಗ್ಸ್ ಆಯ್ತು, ಡಿಸಿಷನ್ ಆಯ್ತು, ಸರ್ಕಾರದ ಆದೇಶವನ್ನ ತೆಗೆದುಕೊಂಡು ಬಂದು ಮೊಟ್ಟ ಮೊದಲ ಬಾರಿಗೆ ಯಶಸ್ಸನ್ನ ಗಳಿಸಿರುವಂತ ಕೀರ್ತಿ ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ ಆದೇಶ ಪಡೆದು ಇತಿಹಾಸ ಅನ್ನುವಂಥದ್ದನ್ನ ತಾವು ಹೇಳಲಿಕ್ಕೆ ಬಯಸ್ತೀರ. ಸತ್ಯ. ಹಿಂದೆಲ್ಲ ಹೋರಾಟ ಮಾಡಿದಾಗ ಭರವಸೆ, ಆಶ್ವಾಸನೆಗಳಿರ್ತಿತ್ತು. ಆದ್ರೆ ಎರಡು ಸರ್ಕಾರಿ ಆದೇಶಗಳನ್ನ ಅಧಿಕೃತವಾಗಿ ತೆಗೆದುಕೊಂಡು ಸ್ಟ್ರೈಕ್ ಅನ್ನ ವಾಪಸ್ ತೆಗೆದುಕೊಂಡಿದ್ದು ಇತಿಹಾಸದ ಪುಟದಲ್ಲಿ ಸೇರುತ್ತೆ. ಬಹುಶಃ ಅದಕ್ಕೆ ನಾನ್ ಕಾರಣನಲ್ಲ, ಕೆಳಗ್ ಕೂತಿರುವಂತ ನೀವೆಲ್ಲರೂ ಕಾರಣ ಅನ್ನುವಂಥದ್ದನ್ನ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತಾನೆ. ಆ ಸಂದರ್ಭದಲ್ಲಿ ನೀವೆಲ್ಲ ಪ್ರಾಮಾಣಿಕವಾಗಿ ಕೈ ಜೋಡಿಸಿದ್ರಿ. ಯಾವುದೇ ವೈಯಕ್ತಿಕ ಭಿನ್ನಾಭಿಪ್ರಾಯಗಳಿರ್ಲಿ, ಸ್ಥಳೀಯವಾಗಿರ್ಲಿ, ಜಿಲ್ಲೆಯಲ್ಲಿರ್ಲಿ, ರಾಜ್ಯದಲ್ಲಿರ್ಲಿ, ಏನೇ ವ್ಯತ್ಯಾಸಗಳಿಲ್ಲದೆ ಒಟ್ಟಾರೆ ನಮ್ಮ ಬದುಕಿನ ಅಸ್ತಿತ್ವದ ಪ್ರಶ್ನೆ ಅಂತ ಹೇಳಿ ತಾವೆಲ್ಲ ಕೂಡ ತೀರ್ಮಾನವನ್ನ ಮಾಡಿರುವಂತ ಪರಿಣಾಮವಾಗಿ ಇವತ್ತು ನಾವು ಈ ಹಕ್ಕನ್ನು ಪಡೆದಿದ್ದೇವೆ ಎನ್ನುವಂಥದ್ದನ್ನ ಹೆಮ್ಮೆಯಿಂದ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಸ್ನೇಹಿತರೆ, ಯೋಚನೆ ಮಾಡ್ಬೇಕಲ್ಲ. ಈಗ ಅದೇ ಒಂದು ಪರಿಸ್ಥಿತಿಯಲ್ಲಿ ನಾವೆಲ್ಲ ಕೂಡ ಸೇರಿದ್ದೇವೆ. ಏನ್ ಮಾಡ್ಬೇಕು? ಇಲ್ಲಿ ಭಾಷಣ ಮಾಡುವಂಥದ್ದು ಅವಶ್ಯಕತೆನೇ ಇಲ್ಲ. ನಿರ್ಣಯ ತೀರ್ಮಾನಗಳನ್ನ ತೆಗೆದುಕೊಳ್ಳುವಂತ ಸಂದರ್ಭದಲ್ಲಿ ನಾವೆಲ್ಲ ಕೂಡ ಇದ್ದೇವೆ. ಏನ್ ಮಾಡ್ಬೇಕು? ಪೆಂಡೈನ್ ಸ್ಟ್ರೈಕ್ ಮಾಡ್ಬೇಕಾ? ಕಪ್ಪು ಪಟ್ಟಿ ಧರಿಸಿ ಕಚೇರಿಯಲ್ಲಿ ಕೆಲಸವನ್ನು ಮಾಡ್ಬೇಕಾ? ಮಧ್ಯಾಹ್ನದ ಅವಧಿಯಲ್ಲಿ ಹೋಗಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟು ಸರ್ಕಾರದ ಗಮನವನ್ನು ಸೆಳೀಬೇಕಾ? ಅಥವಾ ರಾಜ್ಯದ ಪದಾಧಿಕಾರಿಗಳು ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ ಸರ್ಕಾರದ ಜೊತೆ ತುಂಬಾ ಒತ್ತಡವನ್ನು ಹಾಕಿ ಮೀಟಿಂಗ್ ಅನ್ನ ಮಾಡಿ ಒಂದು ಜಸ್ಟಿಸ್ ಕೊಡ್ಬೋದು ಅಂತ ಯೋಚನೆಯನ್ನ ಮಾಡ್ಬೋದಾ? ಜಿಲ್ಲೆ, ತಾಲೂಕು, ರಾಜ್ಯದಲ್ಲಿ ಸಚಿವರಿರ್ಬೋದು, ಶಾಸಕರಿರ್ಬೋದು, ವಿಧಾನ ಪರಿಷತ್ ಸದಸ್ಯರಿರ್ಬೋದು, ನಿರಂತರವಾಗಿ ಅವ್ರ ಮೇಲೆ 400-500 ಜನ ತಾಲೂಕಿನ ಜಿಲ್ಲೆಯಲ್ಲಿ ಹೋಗಿ ಅವ್ರ ಮನವಿಯನ್ನ ಕೊಟ್ಟು ಈ ಬರುವಂತ ಸೆಷನ್ ಅಲ್ಲಿ ಸರ್ಕಾರದ ಮೇಲೆ ಒತ್ತಡವನ್ನ ಹಾಕಿ ನಮಗೆ ನ್ಯಾಯ ಕೊಡಿ ಅಂತ ಹೇಳಿ ಒಂದು ಆಗ್ರಹಪೂರ್ವಕವಾಗಿ ಒತ್ತಡವನ್ನ ಹಾಕ್ಬೋದಾ?
ಅಥವಾ ಒಂದು ರಾಜ್ಯ ಸಮ್ಮೇಳನವನ್ನ ಮಾಡಿ ಸರ್ಕಾರದ ಮುಖ್ಯಮಂತ್ರಿಗಳನ್ನ ಕರೆಸಿ ಆ ವೇದಿಕೆ ಮುಖಾಂತರ ಭರವಸೆಯನ್ನ ಕೊಡಿಸ್ಬಿಟ್ಟು ಒಂದು ನಾರ್ಮಲ್ ರೂಟಲ್ಲಿ ಹೋಗಿ ನಾವು ಸ್ಟ್ರೈಕ್ ಇಲ್ಲದೆ ಬೆನಿಫಿಟ್ ಅನ್ನ ತೆಗೆದುಕೊಳ್ಬೇಕಾ? ಅಥವಾ ಇದೆಲ್ಲದನ್ನು ಬಿಟ್ಟು ಒಂದು ದಿನ ಮುಷ್ಕರವನ್ನ ಮಾಡಿ ನಮ್ಮ ಹಕ್ಕುಗಳನ್ನ ನಾವು ಪಡಿಬೇಕಾ? ಒಂದು ದಿನ ಮುಷ್ಕರಕ್ಕೆ ಆಗೋದಿಲ್ಲ ಸರ್ ಅಂತ ಹೇಳಿ ಯೋಚನೆ ಮಾಡೋದಾದ್ರೆ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆಯನ್ನ ಕೊಟ್ಟು, ನಾವೆಲ್ಲರೂ ಕೂಡ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ಕೊಟ್ಟು ನಮ್ಮ ಸರ್ಕಾರನ ಮಾತುಕತೆ ಕರೆದಾಗ ನಮ್ಮ ಬೇಡಿಕೆಗಳನ್ನ ಈಡೇರಿಸಿಕೊಂಡು ಒಂದು ಕಮಿಟ್ಮೆಂಟ್ ತಗೊಂಡು ಸ್ಟ್ರೈಕ್ ಬಗ್ಗೆ ವಾಪಸ್ ತಗೊಳ್ಳೋದು ಮುಂದಿನ ತೀರ್ಮಾನವನ್ನ ತೆಗೆದುಕೊಳ್ಬೇಕಾ? ಆ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ನಮ್ಮೆಲ್ಲ ನೌಕರರು ಕೂಡ ಅಣಿಯಾಗುವಂತ ರೀತಿಯಲ್ಲಿ ಸಜ್ಜಾಗಿ.